ಸೆಲೆಬ್ರಿಟಿಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಾಯಿಗಳ ಪರ ನಿಂತ ಬಾಲಿವುಡ್, ಸ್ಯಾಂಡಲ್ವುಡ್ ಸ್ಟಾರ್ಸ್, ಮೂಕ ಪ್ರಾಣಿಗಳ ಮೇಲೆ ಈ ರೀತಿ ಗದಾ ಪ್ರಹಾರ ಬೇಡ, ಅವುಗಳಿಗೂ ಬದುಕುವ ಹಕ್ಕಿದೆ ಅಂತ ಫೇಮಸ್ ಸ್ಟಾರ್ಸ್ ಮಾತನಾಡ್ತಾ ಇದ್ದಾರೆ. ನಾಯಿಗಳ ಪರ ಸುಪ್ರೀಂ ಕೋರ್ಟ್ಗೆ ನಟನಿಂದ ಮೇಲ್ಮನವಿ ಸಲ್ಲಿಸಲಾಗಿದೆ. ಬಾಲಿವುಡ್ ನಟ ಜಾನ್ ಅಬ್ರಹಾಂ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆಶ್ರಯ ತಾಣದ ಬಗೆಗಿನ ತೀರ್ಪು ಮರುಪರಿಶೀಲಿಸಬೇಕು ಅಂತ ಅರ್ಜಿ ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಸೆಲೆಬ್ರಿಟಿಗಳು ಕೂಡ ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರು. ಕೇವಲ ಕೇವಲ ಪ್ರಾಣಿ ಪ್ರಿಯರು ಮಾತ್ರ ಅಲ್ಲ, ಸೆಲೆಬ್ರಿಟಿಗಳು ಕೂಡ ನಾಯಿಗಳ ಪರವಾಗಿ ನಿಂತುಕೊಂಡಿದ್ದಾರೆ. ಶ್ವಾನಗಳಿಗೂ ಕೂಡ ಬದುಕುವ ಹಕ್ಕಿದೆ, ಅವುಗಳ ಸ್ವಾತಂತ್ರ್ಯವನ್ನ ಕಿತ್ತುಕೊಂಡಂಗಾಗುತ್ತೆ ಅನ್ನೋದು ಪ್ರಾಣಿ ಪ್ರಿಯರ ಮಾತು. ಆದ್ರೆ ಜನಸಾಮಾನ್ಯರು ಹೇಳ್ತಾ ಇರೋದು ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ, ನಮ್ಮ ಮಕ್ಕಳನ್ನ ಗೇಟ್ನಿಂದ ಹೊರಗಡೆ ಬಿಡಕ್ಕಾಗ್ತಾ ಇಲ್ಲ, ನಾವು ಅಂಗಡಿಗಳಿಗೆ ಹೋಗಕ್ಕಾಗ್ತಾ ಇಲ್ಲ, ಮಾರ್ಕೆಟ್ಗೆ ಹೋಗಕ್ಕಾಗ್ತಾ ಇಲ್ಲ, ಬಂದು ಕಚ್ಚಿ ಬಿಡ್ತವೆ. ಅಂದ್ರೆ ಅದು ನಿಜಾನೇ. ಯಾಕೆ ಅಂತ ಹೇಳಿದ್ರೆ ನಾವು ದೆಹಲಿಗೆ ಬೇಡ, ಬೆಂಗಳೂರಲ್ಲೇ ನೋಡೋಣ. ಬೆಂಗಳೂರಲ್ಲಿ ಪ್ರತಿನಿತ್ಯ ಒಂದಿಷ್ಟು ಕೇಸ್ಗಳು ಬರ್ತಾನೆ ಇರ್ತವೆ. ನಾಯಿ ಕಚ್ಚಿತು, ನಾಯಿ ಕಚ್ಚಿತು, ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ರಾತ್ರಿ ಹತ್ತು ಗಂಟೆ ಮೇಲೆ ಏನಾದ್ರೂ ಆಫೀಸ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕು ಅಂತ ಅಂದ್ರೆ ಭಯ ಆಗುತ್ತೆ. ನಮ್ಮ ಏರಿಯಾದಲ್ಲಿ ಗುಂಪು ಗುಂಪಾಗಿ ಹಿಂಡ ಹಿಂಡಾಗಿ ಬರ್ತವೆ ನಾಯಿಗಳು, ಬಂದು ಅರ್ಧ ಕೆಜಿ ಮಾಂಸನೇ ಕಿತ್ಕೊಂಡ್ಬಿಡ್ತವೆ, ಹಾಗೆ ಹೀಗೆ ಅಂತೆಲ್ಲ ಬಹಳ ಕೇಸ್ಗಳನ್ನ ನೋಡಿದೀವಿ. ಇದೆಲ್ಲದರ ನಡುವೆ ಸುಪ್ರೀಂ ಕೋರ್ಟ್ಗೂ ಕೂಡ ಇದು ಮನವರಿಕೆ ಆಯಿತು. ಹಾಗಾಗಿ ನಾಯಿಗಳಿಗೆ ಒಂದು ಶೆಡ್ ನಿರ್ಮಾಣ ಮಾಡಿ ಅಂತ ಹೇಳಿದೆ. ಬೀದಿ ನಾಯಿಗಳನ್ನ ಶೆಲ್ಟರ್ಗೆ ಶಿಫ್ಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದ್ವಿಸದಸ್ಯ ಪೀಠದ ತೀರ್ಪು ಮರು ಪರಿಶೀಲಿಸುತ್ತೇವೆ ಪರಿಶೀಲಿಸುತ್ತೇನೆ ಅಂತ ಸಿಜೆಐ ಬಿ ಆರ್ ಗವಾಯಿ ಅವರು ಹೇಳಿದ್ದಾರೆ. ಬೀದಿ ನಾಯಿಗಳನ್ನ ಆಶ್ರಯ ತಾಣಕ್ಕೆ ಸೇರಿಸುವ ಬಗ್ಗೆ ತೀರ್ಪು ವಿಚಾರಕ್ಕೆ ಸಂಬಂಧಪಟ್ಟಂತೆ ದ್ವಿಸದಸ್ಯ ಪೀಠದ ತೀರ್ಪಿನ ಬಗ್ಗೆ ತೀವ್ರ ವಿರೋಧ ಕೇಳಿ ಬಂದಿತ್ತು. ಈ ಸಂಬಂಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಅರ್ಜಿ ಸಲ್ಲಿಸಲಾಗಿದೆ. ಅರ್ಜಿ ಸಲ್ಲಿಕೆ ಬೆನ್ನಲ್ಲೇ ತೀರ್ಪು ಮರುಪರಿಶೀಲನೆ ಬಗ್ಗೆ ಸಿಜೆಐ ಗವಾಯಿ ಅವರು ಮಾತನಾಡಿದ್ದಾರೆ. ಬೀದಿ ನಾಯಿಗಳನ್ನ ಶೆಲ್ಟರ್ಗೆ ಶಿಫ್ಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದ್ವಿಸದಸ್ಯ ಪೀಠದ ತೀರ್ಪನ್ನ ಮರುಪರಿಶೀಲನೆ ಮಾಡ್ತೇವೆ ಅಂತ ಸುಪ್ರೀಂ ಕೋರ್ಟ್ನ ಸಿಜೆಐ ಬಿ ಆರ್ ಗವಾಯಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ವಿಚಾರಣೆ. ಒಂದು ಕಡೆ ಈ ಪ್ರಾಣಿ ದಯಾ ಸಂಘದವರು ಅಥವಾ ಪ್ರಾಣಿ ಪ್ರಿಯರುಗಳು ಏನು ಹೋರಾಟವನ್ನ ಮಾಡ್ತಾ ಇದ್ದಾರಲ್ಲ, ಕ್ಯಾಂಡಲ್ ಹಿಡ್ಕೊಂಡು ಪ್ರಾಣಿಗಳ ಬದುಕುವ ಹಕ್ಕನ್ನ ಕಿತ್ಕೊಂಡ್ ಬಿಡ್ತಾ ಇದ್ದಾರೆ, ಪ್ರಾಣಿಗಳಿಗೂ ಸ್ವಾತಂತ್ರ್ಯ ಇದೆ, ಅವುಗಳಿಗೆ ಹಿಂಸೆ ಕೊಡಬೇಡಿ, ಅವುಗಳಿಗೆ ಆರಾಮಾಗಿ ಬದುಕೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ನೀವು ಹೋರಾಟ ನಡೀತಾ ಇದೆ. ಜೊತೆಗೆ ಈಗ ಸುಪ್ರೀಂ ಕೋರ್ಟ್ ಏನು ತೀರ್ಪನ್ನ ಕೊಟ್ಟಿದೆ, ಆದೇಶವನ್ನ ಹೊರಡಿಸಿದೆ, ಅದನ್ನ ಮರುಪರಿಶೀಲಿಸಿ ಅನ್ನೋ ನಿಟ್ಟಿನಲ್ಲಿ ಮನವಿ ಕೂಡ ಮಾಡಿಕೊಳ್ಳಲಾಗಿತ್ತು. ಕೆಲವರಿಂದ ಕೆಲವು ಸೆಲೆಬ್ರಿಟಿಗಳು ಕೂಡ ಮೇಲ್ಮನವಿ ಸಲ್ಲಿಸಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನ ಸಿ ಜೆ ಐ ಗವಾಯಿ ಅವರು ತಿಳಿಸಿದ್ದಾರೆ, ಮರುಪರಿಶೀಲಿಸ್ತೀವಿ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ತೀರ್ಪಿಗೆ ನಟ ಕಿಚ್ಚ ಸುದೀಪ್ ಕೂಡ ತೀವ್ರ ಬೇಸರವನ್ನ ಹೊರಹಾಕಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಪ್ರಶ್ನಿಸಲು ನಾನು ಬಯಸಲ್ಲ. ಈ ತೀರ್ಪು ಮೂಕ ಪ್ರಾಣಿಗಳ ಯೋಗಕ್ಷೇಮದ ಬಗ್ಗೆ ಕಳವಳ ಹುಟ್ಟು ಹಾಕಿದೆ. ಈ ತೀರ್ಪು ಮೂಕ ಪ್ರಾಣಿಗಳ ಯೋಗಕ್ಷೇಮದ ಬಗ್ಗೆ ಬಹಳಷ್ಟು ಕಳವಳ ಹುಟ್ಟು ಹಾಕಿದೆ. ಅವು ಬೀದಿಯನ್ನ ಆಯ್ಕೆ ಮಾಡಿಕೊಂಡಿಲ್ಲ, ಆದ್ರೆ ನಾವು ಅವುಗಳಿಗೆ ಆಶ್ರಯ ನೀಡಿಲ್ಲ. ಧ್ವನಿ ಇಲ್ಲದವರಿಗೆ ಧ್ವನಿ ಆಗೋಣ, ನಾಯಿಗಳನ್ನ ದತ್ತು ಪಡೆಯೋಣ. ಸೇವ್ the strays ಅಂದ್ರೆ ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುದೀಪ್ ಅವರು ಟ್ವೀಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಪ್ರಶ್ನಿಸಲು ನಾನು ಬಯಸಲ್ಲ ಅಂತ ಕೂಡ ಹೇಳಿದ್ದಾರೆ. ಈ ತೀರ್ಪು ಮೂಕ ಪ್ರಾಣಿಗಳ ಯೋಗಕ್ಷೇಮದ ಬಗ್ಗೆ ಬಹಳಷ್ಟು ಕಳವಳವನ್ನ ಸೃಷ್ಟಿ ಸೃಷ್ಟಿ ಮಾಡಿದೆ. ಆ, ಮೂಕ ಪ್ರಾಣಿಗಳ ಯೋಗಕ್ಷೇಮದ ಬಗ್ಗೆ ನಾವೆಲ್ಲರೂ ಕೂಡ ಗಮನ ಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಯಾಂಡಲ್ವುಡ್ನ ಸೂಪರ್ ಸ್ಟಾರ್ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡುವ ಮುಖೇನ, ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನಿದೆಯಲ್ಲ, ಆದೇಶದ ವಿರುದ್ಧ ಅಂತಾನೂ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾನು ಅವರ ಆದೇಶದ ವಿರುದ್ಧ ಪ್ರಶ್ನೆ ಮಾಡಲ್ಲ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಪ್ರಾಣಿಗಳ ಪರ ನಾವೆಲ್ಲ ನಿಲ್ಬೇಕಾಗಿದೆ, ನಾವು ಬೀದಿ ನಾಯಿಗಳನ್ನ ದತ್ತು ಪಡೆಯೋಣ ಅನ್ನೋ ನಿಟ್ಟಿನಲ್ಲೂ ಕೂಡ ಸುದೀಪ್ ಅವರು ಟ್ವೀಟ್ ಮಾಡಿದ್ದಾರೆ.